ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು ರಾಜು. ನಾವು the school of wisdom, the ancient school of wisdom, ಇಲ್ಲಿ ಭಾಷಣ ಕೌಶಲ್ಯ ಈ ಕ್ಯಾಂಪ್ಗೆ ಬಂದಿದ್ವಿ. ಬಂದು ಒಂದೂವರೆ ದಿನ ಕಳೆದಿದ್ದೇವೆ. ಮೊದಲಿಗೆ ಅನುಭವ ಯಾವ ರೀತಿ ಇತ್ತು ಅಂದರೆ, ಈ ಒಂದೂವರೆ ದಿನ ಒಳಗಡೆ ಬಂದಾಗ ಏನೋ ನೇಚರ್ ಬಗ್ಗೆ ಓಕೆ, ಇಲ್ಲಿ ಅಡ್ಜಸ್ಟ್ ಆಗುತ್ತೆ ಅನ್ನೋ ಒಂದು ವಾತಾವರಣಕ್ಕೆ ನಾವು ಬಂದ್ವಿ. ಅದಾದಮೇಲೆ Jayaprakash ಸರ್ ಅವರು ಕೊಟ್ಟಿರೋ ಒಂದು ಆ ನಂಬಿಕೆ ನಮಗೆ ಮೈಗೂಡುತ್ತಾ, ನಾವು ಕಲಿತೀವ, ಅವರೇನೋ ಟ್ರೈನ್ ಮಾಡ್ತಾರೆ, ಆ ಟ್ರೈನ್ಗೆ ನಾವು ಅರ್ಹರ ಅನ್ನೋ ಒಂದು ಅನುಮಾನಗಳು ಹೆಚ್ಚಾಗಿ ಕಾಡ್ತಾ ಇತ್ತು. ನಿಲ್ತೀವ, ಕೈಯಲ್ಲಿ ಮೈಕ್ ಹಿಡಿತೀವ, ಆ ಮೈಕ್ ಹಿಡ್ದಾಗ ಕೈ ನಡ್ಕ ನಿಲ್ಲುತ್ತಾ ಅನ್ನೋ ಭಯ ಇತ್ತು. ಸಾಮಾನ್ಯವಾಗಿ ಪ್ರತಿಯೊಬ್ಬರಿಗೂ ಅದೇ ಭಯ. ಕೈಯಲ್ಲಿ ಮೈಕ್ ಹಿಡ್ದಾಗ ಆಟೋಮೆಟಿಕ್ಕಾಗಿ ಗೊತ್ತಿಲ್ಲದೆ ವೈಬ್ರೇಷನ್ ಶುರುವಾಗುತ್ತೆ. ಹಾಗೆ ನನ್ನಲ್ಲೂ ಅದೇ ರೀತಿಯಾಗಿ ಭಯ ತುಂಬಿಕೊಂಡಿತ್ತು. ಹಲವಾರು ವಿಚಾರಗಳನ್ನ ಕೊಡ್ತಾ ಆ ವಿಚಾರಗಳ ಬಗ್ಗೆ ನಮ್ಮಲ್ಲೇ ಮತ್ತೊಮ್ಮೆ ಮತ್ತೊಮ್ಮೆ ಮಾತಾಡಿಸ್ತಾ ಮಾತಾಡಿಸ್ತಾ ನಮಗೆ ಗೊತ್ತಿಲ್ದಿರ ಆ ಭಯ ಈಗ ಒಂದು ರೀತಿಯಾಗಿ ಸಾಮಾನ್ಯವಾಗಿದೆ. ಕೈಯಲ್ಲಿ ಮೈಕ್ ಹಿಡಿಯೋದಂದಾಗ ಓಕೆ ಇಷ್ಟೇ ಅನ್ನೋ ಮಟ್ಟಕ್ಕೆ ಬಂದಿದ್ದೀವಿ. ಇನ್ನು ಸ್ವಲ್ಪ ಮುಂದಕ್ಕೆ ಹೋಗಬೇಕು. ಇನ್ನೂ ಒಂದೂವರೆ ದಿನ ಇದೆ. ಪೂರ್ತಿಯಾಗಿ ಹೊರಗಡೆ ಹೋಗೋದಕ್ಕೆ ಮುಂಚೆ ನಾವು ಪೂರ್ತಿಯಾಗಿ ಎಲ್ಲ ಕಲಿತು ಧೈರ್ಯವಾಗಿ ಹೋಗ್ತೀವಿ ಅನ್ನೋ ನಂಬಿಕೆ ನನಗೆ ಬಂದಿದೆ ಅಂತ ಹೇಳ್ತಾ ಮಾತು ಮುಗಿಸ್ತೀನಿ.
ನಮಸ್ಕಾರ. ನಾನು ಡಾಕ್ಟರ್ ತಿಪ್ಪೇಸ್ವಾಮಿ ಅಂತ, ನಿವೃತ್ತ ಜಂಟಿ ನಿರ್ದೇಶಕರು. ಇಂದಿನ ವಿಷಯ ನಾವೇನು ಒಂದು ವಾರ ದಿವಸದಲ್ಲಿ ನಾವೇನು ಅನುಭವಿಸಿದೀವಿ ಅದರ ಬಗ್ಗೆ ಮಾತಾಡಲಿ ಅಂತ ನಮ್ಮ Jayaprakash ಸರ್ ಹೇಳಿದ್ದಾರೆ. ವಿಶೇಷವಾಗಿ ನಾವು ಒಂದು ವಾರ ದಿವಸದಲ್ಲಿ ಅವರು ಈ ವಾತಾವರಣಕ್ಕೆ ಹೊಂದ್ಕೊಳ್ಳೋಕ್ಕೆ, ಆಮೇಲೆ ಭಾಷಣ ಕೌಶಲ್ಯದ ಬಗ್ಗೆ ಏನೇನು ನಾವು ಪದಗಳು ಬಳಸ್ಕೋಬೇಕು, ಆಂಗಿಕ ಭಾಷೆ ಇವನ್ನೆಲ್ಲ, ಆಮೇಲೆ ಆರಂಭಿಕ ಭಾಷಣ ಯಾವುದು ಆರಂಭ ಹೇಗಿರಬೇಕು, ಅಂತ್ಯ ಹೇಗಿರಬೇಕು ಅಂತ ಹೇಳಿ ಸಾಕಷ್ಟು ಮನವರಿಕೆ ಮಾಡಿಕೊಟ್ಟಿದ್ದಾರೆ. ನಮ್ಮ ಮುಖಾಂತರ ಮಾತಾಡ್ಸಿದ್ದಾರೆ. ಶಿಬಿರಾರ್ಥಿಗಳು ಎಲ್ಲರೂ ಅದ್ರ ಬಗ್ಗೆ ಮಾತಾಡಿದ್ದೀವಿ. ಯಾಕಂದರೆ ಒಬ್ಬರು ಮಾತಾಡಿದ್ರೆ ಇನ್ನೊಬ್ಬರು ಮಾತಾಡ್ತಿರ್ತಾರೆ ಬೇರೆ ವಿಷಯದ ಬಗ್ಗೆ. ನಮಗೆಲ್ಲ ಎಲ್ಲರಿಗೂ ಬೆಳಕು ಚೆಲ್ಲಿ ಎಲ್ಲ ಒಬ್ರಿಗೊಬ್ರಿಗೆ ನಾವೆಲ್ಲ ಎಕ್ಸ್ಚೇಂಜ್ ಮಾಡ್ಕೊಂಡಿದ್ದೀವಿ. ಆಮೇಲೆ ಬೆಳಗ್ಗೆನೂ ವಾಯು ವಿಹಾರ ಕರ್ಕೊಂಡು ಹೋದಾಗಲೂ ಅಲ್ಲಿ ವಿಷಯಾಂತರ ಮಾಡಿ ಮಾತಾಡಿ ಪ್ರಶ್ನೆಗಳು ಕೇಳಿ ಅಂತೇಳಿ ನಮ್ಮ ಜೊತೆಗೆಲ್ಲ ಎಲ್ಲ ಮಿಶ್ರಣ ಮಾಡಿಕೊಂಡು ನಮ್ಮನ್ನೆಲ್ಲ ಚೆನ್ನಾಗಿ ಮಾತಾಡ್ಸಿದ್ದಾರೆ, ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಅವರೊಬ್ಬರು ಶಿಬಿರಾರ್ಥಿಯಾಗಿ ಭಾಗವಹಿಸ್ಕೊಂಡು ನಮಗೆಲ್ಲ ಹೆಚ್ಚಿನದಾಗಿ ಮಾಹಿತಿ ಕೊಟ್ಟಿದ್ದಾರೆ. ನಾವೆಲ್ಲ ಕಲ್ತ್ಕೊಂಡಿದ್ದೀವಿ. ಯಾಕಂದರೆ ಒಳ್ಳೆ ವಾತಾವರಣ ಇದೆ. ಇದು ಭಾಷಣ ಕೌಶಲ್ಯಕ್ಕೆ ಒಳ್ಳೆ ಏಳು ಮಾಡಿಸಿದ ಜಾಗ ಇದು. ಅಂಥ ಜಾಗದಲ್ಲಿ ನಾವಿದ್ದೀವಿ. ನಾವೇ ಅವ್ರು ಏನು ಕೊಟ್ಟರು ಏನು ಮಾಡಿದ್ರು ಇಲ್ಲಿ ಅವು ಸ್ವಲ್ಪ ನಮಗೆ ಜಾರಿ ಆಗ್ತಾ ಇದ್ದಾವೆ. ನಾವೆಲ್ಲ ಸುಧಾರಣೆ ಕಂಡಿದ್ದೀವಿ. ನಾನಾಗಲೇ ಹಿಂದೆ ಒಂದು ದಿವಸದಷ್ಟೇ ಭಾಗವಹಿಸಿದ್ದೆ. ಈಗ 3 ದಿವಸದಲ್ಲಿ, ಒಂದೂವರೆ ದಿವಸದಲ್ಲಿ ಸ್ವಲ್ಪ ಸುಧಾರಣೆ ಕಂಡಿದ್ದೀವಿ. ಎಲ್ಲರೂ ಕಾಣ್ತಾ ಇದ್ದೀವಿ. ನಮ್ಗೆ ವಾತಾವರಣ ಇಂಪಾರ್ಟೆಂಟು, ಅದರಲ್ಲೇ ನಮ್ಗೆ ಆರೋಗ್ಯನೂ ಸುಧಾರಣೆ ಕಂಡಿದೆ. ಈ ರೀತಿಯಲ್ಲಿ ಒಂದು ವಾರ ದಿವಸದಲ್ಲಿ ನಮ್ಗೆ ಅನುಭವ ಆಗಿದೆ ಅಂತ ಹೇಳಿ ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್.
ಚಪ್ಪಾಳೆ ಇಲ್ಲ.
ಎಲ್ಲರಿಗೂ ನಮಸ್ಕಾರಗಳು. ನಾನು ಬೆಳಗಾವಿ ಜಿಲ್ಲಾ ಹಾರುಗೇರಿಯಿಂದ ಬಂದಿದ್ದೀನಿ. ಕ್ಯಾಂಪಸ್ಗೆ the school of Ascent Wisdom Ashrama campus ಒಂದೂವರೆ ದಿನಗಳಾದವು. ಅದೇ ಥರ ಈಗ ಎಲ್ಲ ಥರ ಮಾಹಿತಿ ಕೊಟ್ಟಿದ್ದಾರೆ. ಭಾಷಣ ಕೌಶಲ್ಯಕ್ಕೆ ಪ್ರತಿಯೊಂದಕ್ಕೂ ಬಹಳ ಬಹಳ ವ್ಯತ್ಯಾಸ ಇದೆ. ಎಲ್ಲ ಥರನೂ ಪ್ರತಿಯೊಂದಕ್ಕೂ ಯಾವುದೂ ತೊಂದರೆ ಆಗದಂತೆ ಎಲ್ಲ ಪೇರೆಂಟ್ಸ್ಗೂ ಒಳ್ಳೆಯ ಅವಕಾಶ ಕೊಟ್ಟು ಮಾರ್ಗದರ್ಶನ ನೀಡಿದ್ದಾರೆ Jayaprakash Nagathihalli ಸರ್ ಅವರಿಗೆ. ಎಲ್ಲರೂ ತುಂಬ ಹೃದಯದ ಧನ್ಯವಾದಗಳು ಸರ್.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅಭಿ ಪ್ರಸಾದ್ ಅಂತ. ಇಲ್ಲಿಗೆ ಬಂದು 3 ದಿನದ ಒಂದು ಕಾರ್ಯಾಗಾರದಲ್ಲಿ ಒಂದೂವರೆ ದಿನ ಮುಕ್ತಾಯವಾಯಿತು. ಅದರ ಅನುಭವವನ್ನು ಹೇಳಬೇಕಾದ್ರೆ, ಸರ್ವಜ್ಞನೆಂಬುವನು ಗರ್ವದಿಂದಾದವನೇ, ಸರ್ವರಳು ಒಂದೊಂದು ನುಡಿಗಳಿತು ವಿದ್ಯೆಯ ಪರ್ವತವೇ ಆದ ಸರ್ವಜ್ಞ ಅಂತ ಹೇಳಿದ ಹಾಗೆ, ನಾವು ಮೊದಲನೇ ದಿನ ಆರಂಭದ ದಿನ ಬಂದಂಥ ಸಂದರ್ಭದಲ್ಲಿ ಎಲ್ಲ ಒಂದು ಶಿಬಿರಾರ್ಥಿಗಳನ್ನು ಒಂದೊಂದು ಒಬ್ಬೊಬ್ಬರನ್ನೇ ಒಂದು ಭಾಷೆ ಆಗಿರಬಹುದು, ಧ್ವನಿ ಆಗಿರಬಹುದು, ಅಲ್ಲಿ ಶಾರೀರಿಕ ಭಾಷೆ ಆಗಿರಬಹುದು, ಆರಂಭ ಆಗಿರ್ಬೋದು, ಅಂತ್ಯ ಆಗಿರ್ಬೋದು, ಎಲ್ಲರ ಹತ್ರ ಒಂದೊಂದು ಮಾತನ್ನ ಒಂದು ಮಾತಾಡಿಸ್ತಾ ಮಾತಾಡಿಸ್ತಾ ಒಬ್ಬೊಬ್ಬರನ್ನೇ ಒಬ್ಬರು ತಿದ್ದುಕೊಂಬಂತ ಇಂಥವ್ರದ್ದು ಇಂತಹ ಒಂದು ಸರಿಪಡಿಸ್ಕೋಬೇಕಾಗಿದೆ ಅಂತ ಹೇಳಿದಂಥ ಸಂದರ್ಭದಲ್ಲಿ ಅದು ಒಂದು ಅವರೊಬ್ಬರಿಗೆ ಆಗದೆ ಎಲ್ಲರಿಗೂ ಸಹ ಅನ್ವಯಿಸ್ತಾ ನೋಡ್ತಾ ಕಲಿತಾ ಮಾಡ್ತಾ ಕಲಿ ಅಂತ ಹೇಳ್ತಾ ಹಾಗೆ ಎಲ್ಲ ಅಂಶಗಳು ಒಂದೊಂದು ಅಂಶವನ್ನು ಕಲಿತಾ ನಮಗೆ ತಿಳಿದ ಹಾಗೆ ನಾವು ನಮ್ಮನ್ನ ನಾವು ಒಂದು ತಿದ್ದುಕೊಳ್ತಾ ಬರ್ತಾ ಇದ್ದೀವಿ. ಇಲ್ಲಿ ಎರಡು ಮುಖ್ಯ ಒಂದು ಆಧಾರ ಸ್ತಂಭಗಳು ಅಂತಂದ್ರೆ ಒಬ್ಬ ಹಿರಿಯರು ಅನುಭಾವಿಕರು ಅಂತ ಹೇಳ್ಬೋದು, ಬಸವರಾಜ್ ದಿಡ್ಡಿ ಸರ್ ಅವರು ಮತ್ತು ನಮ್ಮ ಈ ಶಿಲ್ಪಗಳಿಗೆ ಕೃತಿ ಅಂತ ಏನು ಹೇಳ್ತೀವಿ ನಮ್ಮ ಸರ್ JP sir ಅವರ ಒಂದು ಮಾರ್ಗದರ್ಶನದಲ್ಲಿ ಈ ಒಂದು ಶಿಲ್ಪಿಗಳಿಗೆ ಒಂದು ಕೃತಿ ಒಂದೊಂದು ಮಟ್ಟಕ್ಕೆ ಸಂಪೂರ್ಣ ಆಗ್ತಾ ಬರ್ತಾ ಇದೆ ಅಂದ್ಕೊಂಡಿದ್ದೀನಿ. ಒಬ್ಬೊಬ್ಬರು ಒಂದು ಅರ್ಧ ಆಗಿರ್ಬೋದು, ಒಂದು ಮುಕ್ಕಾಲಾಗಿರ್ಬೋದು, ಇನ್ನೊಬ್ಬರು ಒಂದು ಹಂತಕ್ಕೆ ತಲುಪಿರ್ಬೋದು. ನಾನು ಬಂದಂಥ ಸಂದರ್ಭ ನಿನ್ನೆಯಿಂದ ಈ ಒಂದು ಒಂದೂವರೆ ದಿನ ಮುಗಿಯುವುದರೊಳಗಾಗಿ ಒಂದು ಹಂತಕ್ಕೆ ತಲುಪಿದ್ದೀನಿ ಅಂತಕ್ಕಂಥ ಒಂದು ಭಾವನೆ, ಮನೋಭಾವನೆ ಹಾಗೂ ಆತ್ಮಸ್ಥೈರ್ಯ ಮೂರೂ ಸಹ ನನ್ನಲ್ಲಿ ಇದಾವೆ ಅಂತಕ್ಕಂಥದ್ದು ಮಾತನ್ನ ಹೇಳ್ತಾ ಮತ್ತೊಬ್ಬ ಶಿಬಿರಾರ್ಥಿ ಯತೀಶ್ ಅವರು ಮಾತಾಡ್ತಾರೆ. ಮಹೇಶ್ ಸರ್.
ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ಯತೀಶ್ ಅಂತ ಹೇಳ್ಬಿಟ್ಟು. ಈ ದಿನ ನಾವು ಸಾಮಾನ್ಯವಾಗಿ ಅಲ್ಲೇ ಯಾವುದು Jayaprakash ಸರ್ ಅವರ ಒಂದು ಕಾರ್ಯಾಗಾರದಲ್ಲಿ ಭಾಗವಹಿಸಿದ್ದೀವಿ. ಈಗ ಆಲ್ರೆಡಿ ಒಂದೂವರೆ ದಿನ ನಾವು ಅದರಲ್ಲಿ ಕಳೆದು ಬಿಟ್ಟಿದ್ದೀವಿ. ಹಾಗಾಗಿ ಇಲ್ಲಿ ನೋಡಿದಂಥ ಸಂದರ್ಭದಲ್ಲಿ ನನಗೊಂದು ವಾಕ್ಯ ನೆನಪಾಗುತ್ತೆ, ಎತ್ತಣ ಮಾಮರ ಎತ್ತಣ ಕೋಗಿಲೆ ಎತ್ತಣದಿಂದ ಎತ್ತೆತ್ತಣ ಸಂಬಂಧವಯ್ಯ ಅಂತ. ಅಂದರೆ ಇರ್ತಕ್ಕಂಥ ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಮೂಲೆ ಮೂಲೆಯಲ್ಲಿ ಬಂದು ನಾವೆಲ್ಲರೂ ಸಹ ಇಲ್ಲಿ ಒಂದಾಗಿ ಸೇರಿದ್ದೀವಿ. ಹಾಗಾಗಿ ಎಲ್ಲರ ಒಂದು ಸ್ನೇಹ ಮತ್ತು ಇವರೆಲ್ಲರ ಒಂದು ಮಾರ್ಗದರ್ಶನವನ್ನು ಪಡ್ಕೋತಾ ಇದ್ದೀವಿ. ಜೊತೆಗೆ ಮತ್ತೆ ನನಗೆ B.Ed ಮಾಡಿದಂತಹ ನೆನಪು ಆಗ್ತಾ ಇರ್ತಕ್ಕಂಥದ್ದು. ಯಾಕೆ ಅಂದರೆ ಅಲ್ಲಿ ಮಾಡಿದಂಥ ಸಂವಹನ ಕೌಶಲ್ಯಗಳು ಇಲ್ಲಿ ತಿರ್ಗಾ ಮತ್ತೆ ನೆನಪಾಗ್ತಿದೆ. ಹಾಗಾಗಿ ಅದನ್ನು ತಿರ್ಗಾ ಒಂದು ಇದನ್ನು ಮಾಡಿಕೊಟ್ಟಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳನ್ನ ಹೇಳೋದಕ್ಕೆ ಬಯಸ್ತೀನಿ.
ಆದ್ಮೇಲೆ ಎಲ್ರಿಗೂ ನಮಸ್ಕಾರ. ನಾನು ರಾಮಚಂದ್ರ. JP sir 3 ದಿನದ ವರ್ಕ್ಶಾಪ್ ಭಾಗ 1 1.5 ದಿನ, ಈ ನಂತರದ ಮಧ್ಯಾಹ್ನ ಮತ್ತು ನಾಳೆಯ ಎರಡನೇ ಭಾಗ. ನಮ್ಮ ಈ ಕ್ಯಾಂಪಿನಲ್ಲಿ personality development and public speaking. ಈ ವಾತಾವರಣದಲ್ಲಿ ನಾವು ಬಂದಿರುವಂಥ ಈ ಕ್ಯಾಂಪಸ್ ಹೇಗಿದೆ ಅಂತಂದರೆ, ನೋಟದ ಜೊತೆಯಲ್ಲಿ ಪಾಠ. ಈ ಗ್ರಾಮೀಣ ಪ್ರದೇಶದ ಮಕ್ಕಳಾಗ್ಬೋದು, ಜನ ಆಗ್ಬೋದು, ನಮ್ಮೆಲ್ಲರಿಗಿಂತ ಹೆಚ್ಚು ಜಾಣರಾಗಿರ್ತಾರೆ. ಕಾರಣ ಏನಂತ ಈಗ ಅರಿವಾಗ್ತಾ ಇದೆ ನನಗೆ. ಈ ಪರಿಸರ ಇದೆಯಲ್ಲ, ಆ ಪರಿಸರನೂ ಪೂರಕವಾಗಿರಬೇಕು ಕಲಿಕೆಗೆ. ವಿಪರೀತವಾದ ಜ್ಞಾನ ಕಲಿಕೆಗೆ ಆಗಲ ಅದಕ್ಕೇನೆ ಗುರುಕುಲಗಳು ಮಾಡ್ತಿದ್ರು ಹೊರಗಡೆ. ಅಲ್ಲಿ ಓದೋರಿಗೆ ಡಿಸ್ಟ್ರಾಕ್ಷನ್ ಕಮ್ಮಿ. ನೀವು ಯಾವುದೇ ಈಗ ನಾವು ಶಾಲಾ ಕಾಲೇಜು ಎಲ್ಲ ಕಡೆ ಯೂನಿವರ್ಸಿಟಿನಲ್ಲಿ ಓದಿರ್ತೀವಿ, ಇಲ್ಲಿ ಬಂದು ಸೇರಿದ ಮೇಲೆ ಬರೀ ಏಕಾಗ್ರತೆ ಅನ್ನೋದು ಕಾನ್ಸಂಟ್ರೇಷನ್ ತುಂಬ ಬಂದ್ಬಿಡ್ತದೆ ಇಲ್ಲಿ. ಆ ರೀತಿ ಮೊದಲು ನಮಗೆ ಈ ಪರ್ಸನಾಲಿಟಿ ಡೆವಲಪ್ಮೆಂಟ್ ಅಂತ ಬಂದಾಗ ನಮ್ಮನ್ನ ನೆನ್ನೆಯಿಂದ ತಿದ್ದುವಿಕೆಗೆ ಒಳಪಡಿಸಿಕೊಳ್ಳುವುದು. ಹೌದು, ನಾವೆಲ್ಲರೂ ಕಲಿಬೇಕು, ಎಲ್ಲೋ ಕೊರತೆ ಇದೆ, ದೋಷ ಇದೆ, ಅದನ್ನು ತಿದ್ದಿಸ್ಕೋಬೇಕಂತಲೇ ಎಲ್ಲರೂ ಬಂದಿರುವಂಥದ್ದು. ಫಸ್ಟು ಮಾನಸಿಕವಾಗಿ, ದೈಹಿಕವಾಗಿ, ಭಾವನಾತ್ಮಕವಾಗಿ, ಬೌದ್ಧಿಕವಾಗಿ ಏನೆಲ್ಲ ಕೊರತೆಗಳಿದೆಯೋ, ದೋಷಗಳಿದೆಯೋ ಅದನ್ನು ಬದಲಾಯಿಸ್ಕೊಳ್ಳೋದಕ್ಕೆ ಅವಕಾಶ ಸಿಕ್ಕಿದೆ. ಅನಂತರ
ದೂರ ನಿಂತ್ಕೊಳ್ಳಿ. ಅಲ್ಲಲ್ಲ, ಹಲೋ ಹಲೋ, ಇಲ್ಲ ಸರ್, ಅಲ್ಲೇ ನಿಂತ್ಕೊಳ್ಳಿ, ಹಿಂಗ್ ತಿರ್ಕೊಳ್ಳಿ, ಅದು ಸ್ಪೀಕರ್ ಇದೆ ಹಿಂದೆ, ಅದಕ್ಕೆ.
ದೂರ ನಿಂತ್ಕೋಬೇಕು. Okay okay
ನೀವು ಇಲ್ಲಿ ನನ್ನ ಕಡೆ ನೋಡಿ, ನೀವು ಹಿಂಗ್ ತಿರ್ಕೊಳ್ಳಿ, ನನ್ನ ಕಡೆ ನೋಟ ಆ ಕಡೆ, ನನ್ನ ಕಡೆ ನೀವು ಮಾಡಿ.
ಹಾಗೆ ಬೌದ್ಧಿಕವಾಗಿ ಎಲ್ಲ ರೀತಿಯಲ್ಲಿ ಓವರಾಲ್ ಡೆವಲಪ್ಮೆಂಟ್ ಅಂತ ಹೇಳ್ತೀವಿ, ಸರ್ವತೋಮುಖ ಬೆಳವಣಿಗೆ. ಅದಾದ ನಂತರ ತನಗ್ತಾನೆ ಈ ನಾವು ಬಂದಿರುವಂಥ ಪಬ್ಲಿಕ್ ಸ್ಪೀಕಿಂಗು ಸ್ವಯಂ ಕಲಿಕೆ, ಅದೊಂದು ಅಂಶ ಅಷ್ಟೇ. ನಾವು ನಿನ್ನೆಯಿಂದ ಕಲ್ತಿರುವಂಥ ಆಲೋಚನಾ ಲಹರಿ ಆಗ್ಬೋದು, ಪದ, ಹಾಗೆಯೇ ಧ್ವನಿ, ಹಾಗೆಯೇ ಭಾಷಣದ ಅಂತ್ಯ ಮತ್ತು ಆರಂಭ, ಎಲ್ಲದರ ಅನುಭವವನ್ನು ನಾವು ಸ್ವಯಂ ಕಲಿಕೆಗೆ ನಾವು ಒಟ್ಕೊಂಡಿದ್ದೇವೆ. ಈ ಒಂದೂವರೆ ದಿನದಲ್ಲಿ ಬೇರೆ ನಾವೆಲ್ಲರೂ ಬೇರೆ ರೀತಿಯಲ್ಲಿ ಒಂದು ತಿಂಗಳು ಅಥವಾ ವರ್ಷ ಕಲಿಯುವಂಥ ವಿಚಾರಗಳನ್ನ ಒಂದೂವರೆ ದಿನದಲ್ಲಿ ಅದರ ಅನುಭವ ಆಗೋದಕ್ಕೆ ಈ ಪರಿಸರನೂ ಪೂರಕವಾಗಿದೆ. ಹಾಗೆಯೇ ನಮ್ಮ ಗುರೂಜಿ JP sir ಆಗ್ಬೋದು, ನಮ್ಮ ಬಸವರಾಜ್ ಸರ್ ಆಗ್ಬೋದು, ಅವರ ಅನುಭವದ ಸಾರವನ್ನು ಹಂತ ಹಂತವಾಗಿ ನಮಗೆ ತಿಳಿಸೋದ್ರ ಮೂಲಕ ನಮ್ಮ ದೋಷಗಳನ್ನು ತೆಗೆಯುವ ಪ್ರಯತ್ನದಲ್ಲಿದ್ದಾರೆ. ಮುಂದೆ ಇನ್ನೂ ಒಂದೂವರೆ ದಿನ ಇದೆ. ನಮ್ಮ ಬಂದಿರುವಂಥ ಉದ್ದೇಶ ಎಲ್ಲರ ಭಾವನೆಗಳು ಮತ್ತು ಆಸೆಗಳು ಪೂರ್ಣ ಆಗ್ತವೆ ಅನ್ನೋ ಭರವಸೆ ನನಗಿದೆ. ನಮಸ್ಕಾರ ಎಲ್ಲರಿಗೂ.
ಎಲ್ಲ ಆತ್ಮೀಯರಿಗೆ ನಮಸ್ಕಾರ. ನಾನು ಛಾಯಾಪತಿ. 3 ದಿವಸದ ಈ ಕೌಶಲ್ಯದ ಬಗ್ಗೆ ಈ ಕಾರ್ಯಾಗಾರ ನಡೀತಿದ್ದು, ಇದುವರೆಗೂ ಒಂದೂವರೆ ದಿವಸ ಮುಗ್ದಿದೆ. ಈ ಒಂದೂವರೆ ದಿವಸದಲ್ಲಿ ನಾನು ಎಂಟ್ರಿ ಆದ ತಕ್ಷಣ ಈ ಕ್ಯಾಂಪಸ್ಗೆ ತುಂಬ ಖುಷಿ ಆಯಿತು. ಆಗ ಅರ್ಧನೇ ನಮಗೆ ಒಂಥರ ಸ್ಯಾಟಿಸ್ಫ್ಯಾಕ್ಷನ್ಸ್ ಆಯಿತು. ಬಂದಾಗ ಒಳ್ಳೆ ವಿಲ್ಲಾ ಸಿಕ್ತು, ವಿಲ್ಲಾ ಟೈಪ್ ಇದೆ, ತುಂಬ ಚೆನ್ನಾಗಿತ್ತು. ಅದಾದಮೇಲೆ ಸ್ನ್ಯಾಕ್ಸು, ಊಟ, ವಸತಿ ತುಂಬ ಚೆನ್ನಾಗಿ ಇತ್ತು ಇಲ್ಲಿ. ಇನ್ನು ಕಾರ್ಯಾಗಾರ ಬಗ್ಗೆ ಹೇಳೋದಾದರೆ, ಒಂದು ನಾನು ಕರೆಕ್ಷನ್ ಮಾಡ್ಕೊಂಡಿದ್ದಿಲ್ಲಿ ನಮ್ಮ ಹಾವಭಾವ ಗೊತ್ತಿರಲಿಲ್ಲ ನನಗೆ. ನಾವು ಏನು ತಪ್ಪು ಮಾಡ್ತಾ ಇದ್ದೀವಿ ಅನ್ನೋದು ನಮಗೆ ಗೊತ್ತಿರಲಿಲ್ಲ. ಸರ್ ಅದನ್ನು ಕರೆಕ್ಷನ್ಸ್ ಮಾಡಿದ್ದು, ಅದನ್ನೇ ನಾವು ಬಿ ಓಪನ್ ಟು ಕರೆಕ್ಷನ್ಸ್, ಅದನ್ನು ಕರೆಕ್ಷನ್ಸ್ ಮಾಡ್ಕೊಂಡೆ ನಾನು. ಅದು ನಾನು ತಪ್ಪು ಮಾಡ್ತಾ ಇದ್ದೇನೋ ಅಂತ ಹೇಳಿ ಇದು ನನಗೆ ಈ ಒಂದು ಕಾರ್ಯಾಗಾರದಲ್ಲಿ ಸಿಕ್ತು. ಜೊತೆಗೆ ನಾವು ಕ್ಯಾಮ್ರಾನ ಫೇಸ್ ಮಾಡಿರಲಿಲ್ಲ, ತುಂಬ ಇದು ಎಫೆಕ್ಟಿವ್ ಆಗ್ತಾ ಇದೆ. ಈಗ ಫೇಸ್ ಮಾಡೋದ್ರಿಂದ ನಮಗೆ ತುಂಬ ಅದ್ರ ಬಗ್ಗೆ ಅರಿವು ಮೂಡ್ತಾ ಇದೆ. ಇದಕ್ಕೆ ಅವಕಾಶ ಕೊಟ್ಟಂಥ ಸರ್ಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಜೊತೆಗೆ ಬೆಳಿಗ್ಗೆ ನಾವು ವಿಹಾರಕ್ಕೆ ಹೋದಾಗ ಅಲ್ಲಿ ಟೈಮ್ ಮ್ಯಾನೇಜ್ಮೆಂಟ್ ಅನ್ನೋದು ಕಲಿತೆ. ಈಗ ನಾವೊಂದು 5 ನಿಮಿಷ ಲೇಟಾಗಿ ಹೋದ್ವು, 5 ನಿಮಿಷ ಅಂತ ಅಂದರೆ ನಾವು 5 ನಿಮಿಷ ಅಥವಾ 10 ನಿಮಿಷ ಅಂತ ಹೇಳ್ಬಿಡ್ತೀವಿ. ಆ 1 ನಿಮಿಷಕ್ಕೆ 60 ಸೆಕೆಂಡ್ಸು, 5 ನಿಮಿಷಕ್ಕೆ 300 ಸೆಕೆಂಡ್ಸು. ಹಾಗಾಗಿ ಅಲ್ಲಿ ಒಂದೊಂದು ಸೆಕೆಂಡು 2 ಸೆಕೆಂಡು ಇಂಪಾರ್ಟೆಂಟು. ಹಾಗಾಗಿ ಸರ್ ಹತ್ರ ಇದನ್ನು ನಾನು ಪಾಠ ಕಲಿತೆ. ಅದನ್ನು ನಾವು ಆ ಪ್ರೇರಣೆ ಮತ್ತು ಪರಿವರ್ತನೆಯಿಂದ ಈ ಒಂದು ಎಲ್ಲವನ್ನೂ ನಾವು ಕಲಿತು, ಇನ್ನು ಈ ಜೊತೆಗೆ ನಮ್ಮ ಸ್ನೇಹಿತರಿಂದ ಇದು ಎಲ್ಲರಲ್ಲೂ ಆಗಬೇಕು ಅಂತ ತಿಳ್ತಾ ಈ ಒಂದು ಎರಡು ಮಾತಾಡೋಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ಅಭಿನಂದನೆ ಸಲ್ಲಿಸ್ತೇನೆ. ನಮಸ್ಕಾರ.
ನಮಸ್ಕಾರ ಎಲ್ಲರಿಗೂ. ನಾನು ನಿಮ್ಮ ಮನೆ ಮಗಳು ಶಾರದಾ ಮಲ್ಲಿಕಾರ್ಜುನ್. ನೀವು ಇವತ್ತು ನಾವು the School of Ancient Wisdom ಸ್ಕೂಲ್ನಲ್ಲಿ Jayaprakash Nagathihalli ಸರ್ ಅವರು ಆಯೋಜಿಸಿದಂಥ 3 ದಿನದ ಕ್ಯಾಂಪ್ನಲ್ಲಿ ನಮ್ಮ ಶಿಬಿರಾರ್ಥಿಗಳು ಒಂದೂವರೆ ದಿನದ ಅನುಭವವನ್ನು ಹೇಗೆ ಹಂಚಿಕೊಂಡ್ರಂತ ನೀವೆಲ್ಲ ನೋಡಿದ್ರಲ್ವಾ? ಹಾಗೆ ನೀವು ಕೂಡ ಭಾಷಣ ಕಲೆಯನ್ನು ಕಲಿಬೇಕಾ? ಹಾಗಿದ್ರೆ Jayaprakash Nagathihalli ಸರ್ ಅವರ ವಿಡಿಯೋವನ್ನು ನೋಡಿ ನೋಡಿ ಏನ್ ಮಾಡಬೇಕು? ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಮಸ್ಕಾರ.
ಮೇಡಮ್ ಅವರು.